ಥ್ಯಾಂಕ್ ಯು ಮ್ಯೂಸಿಕ್ ಬೇಡ ಸರ್ ಮಾತಾಡೋದು ಕೇಳಲ್ಲ ಥ್ಯಾಂಕ್ ಯು ಸರ್ ಓಕೆ ಮ್ಯೂಸಿಕ್ ಬೇಡ ಆಯಿತಾ ಓಕೆ ನಾನೇ ಹೇಳಿದ್ದು ನಮ್ಮ ಸಾರಿ ಸೊ ಡೆಫಿನೆಟ್ಲಿ ನಾನು ಜಾಸ್ತಿ ಮಾತಾಡಲ್ಲ ಬಿಕಾಸ್ ನಾನು ಲಾಸ್ಟ್ ಟೈಮು ಹೇಳಿದ್ದೆ ನಾನು ಮಾತಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ ಸೊ ನಾವು ಮಾಡೋ ಕೆಲಸ ಯಾವತ್ತೂ ಮಾತಾಡಬೇಕು ಅಂತ ನಾನು ಏನು ಮಾತಾಡ್ತೀನಿ ಅಂದರೆ ಈ ಕಾನ್ಸೆಪ್ಟ್ ಏನಕ್ಕೆ ಮಾಡಿದ್ವಿ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದೇ ನೀವು ಮಾತಾಡೋಕ್ ಮುಂಚೆ ನಮ್ದು ಒಂದು ಕ್ವಶನ್ ಸೊ ಏನಾದ್ರು ಕ್ರಿಯೇಟಿವ್ನೆಸ್ ನೀವು ತರ್ತಾನೆ ಇರ್ತೀರಾ ಬಟ್ ಇವತ್ತು ಕಪಲ್ ಅಂದ್ರೆ ರಿಯಲ್ ಲೈಫ್ ಜೋಡಿಗಳನ್ನ ಇನ್ವೈಟ್ ಮಾಡಿದೀವಿ ಸ್ಪೆಷಲ್ ಗೆಸ್ಟ್ ಆಗಿ ಅವರೇ ನಮ್ಮ ಗೀತೆಯನ್ನ ಲಾಂಚ್ ಮಾಡ್ತಾರೆ ಬಟ್ ವೈ ಅಂತ ನಮ್ಗೆ ಹೇಳಿ ಅದೇ ನಾನು ಅನ್ಕೊಂಡೆ ನನ್ ಗರ್ಲ್ ಫ್ರೆಂಡ್ ನ ಕರೆದು ಮಾಡ ಅಂತ ಬಟ್ ನನ್ ಗರ್ಲ್ ಇಲ್ಲ ಅಂತ ಆಮೇಲೆ ಗೊತ್ತಾಯ್ತು ನಿಜವಾಗ್ಲೂ ನಾವಾಗ ಅನ್ಕೊಂಡು ಹೆಂಗ್ ಮಾಡ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ಬೇಕು ಬಿಕಾಸ್ ನಾವೆಲ್ಲ ಇನ್ನು ತುಂಬಾ ಹೊಸಬ್ರು ಈ ಇಂಡಸ್ಟ್ರಿಗೆ ಸೊ ಜನರಿಗೆ ಹತ್ರ ಆಗ್ಬೇಕು ಅಂತಂದ್ರೆ ನಮ್ ಸಾಂಗ್ ಸುಮ್ನೆ ನೋಡಲ್ಲ ಏನೋ ಒಂದು ಸ್ಪೆಷಲ್ ಅಂತ ಅಷ್ಟೇ ನೋಡ್ತಾರೆ ಲವ್ ನಮ್ ಸಾಂಗ್ ಬೇರೆ ಲವ್ ಸಾಂಗು ಸೊ ಹಾಗಾಗಿ ಏನ್ ಮಾಡೋಣ ಅಂತ ಅಂದಾಗ ನನಗೊಂದು ಥಾಟ್ ಬಂತು ಸೊ ರಿಯಲ್ ಲೈಫ್ ಅಲ್ಲಿ ಯಾರೆಲ್ಲ ಲವ್ ಕನೆಕ್ಟೆಡ್ ಇದಾರೆ ನನ್ಗೆ ಯಾರು ತುಂಬಾ ಅಟ್ರಾಕ್ಟ್ ಆಗಿದ್ದಾರೆ ಅವ್ರನ್ನ ಕರೆದು ಲಾಂಚ್ ಮಾಡ್ಸೋಣ ಅಂತ ಸೊ ಅದರಲ್ಲಿ ಟಾಪ್ ಐದು ನನಗೆ ನನ್ನ ತಲೆ ಮಂದಿರಂತವ್ರನ್ನ ನಾನು ಕರೆದಿರೋದು ಮೊದಲೇದಾಗಿ ಗುರು ಕಿರಣ್ ಸರ್ ಏನಕ್ಕೆ ಅವರು ಅಂಡ್ ಅವ್ರ ವೈಫ್ ಪಲ್ಲವಿ ಅವ್ರನ್ನ ಕರೆದಿದ್ದು ಅಂತಂದ್ರೆ ಲವ್ ಮಾಡಿ ಅಲ್ಲೇ ಮದುವೆ ಪರ್ಸನಲಿ ಗೊತ್ತು ಎಲ್ಲಾ ಸಿನಿಮಾಗೆ ಗುರು ಕಿರಣ್ ಸರ್ ತುಂಬಾ ದೊಡ್ಡ ಸಪೋರ್ಟ್ರು ಬಟ್ ಮದುವೆ ಅಂದ್ರೆ ಅರೇಂಜ್ ಮ್ಯಾರೇಜ್ ಆದ್ಮೇಲೆ ಈ ರೇಂಜ್ ಲವ್ ಮಾಡಿರೋ ನೋಡಿಲ್ಕೊಂಡು ಇದನ್ನು ಲವ್ ಮ್ಯಾರೇಜ್ ಕೋಟಾದಲ್ಲಿ ನಾವು ಆಡ್ ಮಾಡಬಹುದು ಅಂತ ಗುರುಕಿರಣ್ ಸರ್ ನ ಕೇಳಿದೆ ಅವರು ಪಾಪ ಮಂಗಳೂರಲ್ಲಿ ನನ್ನೊಂದು ಕಾಲಿಗೆ ನಾನು ಬರ್ತೀನಿ ನಿಮಗೆ ಸಪೋರ್ಟ್ ಮಾಡದಕ್ಕೆ ಅಂತ ಅವರು ಆ್ಯಂಡ್ ಅವ್ರ ವೈಫು ಇವತ್ತು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅದಾದ್ಮೇಲೆ ನಾನು ಹಿಂಗೆ ಥಿಂಕ್ ಮಾಡಿದಾಗ ಇನ್ನೊಂದು ಲವ್ ಯಾರನ್ನ ಹುಡ್ಕೋದು ಅಂತ ಬಂದಾಗ ನಮ್ಮ ಹೋಟೆಲ್ ಗ್ಯಾಂಗ್ ಇತ್ತು ಬಿಗ್ ಬಾಸ್ ಅಲ್ಲಿ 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 ಎರಡು ಸಾಲಿಡ್ ಲವರ್ಸ್ ಇದ್ರು ಒಂದು ನಮ್ಮ ಆರ್ಯವರ್ಧನ್ ಗುರೂಜಿ ಅವರು ಅವ್ರ ನಂಬರ್ ಬಗ್ಗೆ ನನಗೆ ಜಾಸ್ತಿ ಗೊತ್ತಿತ್ತು ಆದರೆ ಅವ್ರು ಈ ರೇಂಜಿಗೆಲ್ಲ ಒಳಗಡೆ ಲವ್ ಇದೆ ಲವ್ ಸ್ಟೋರಿ ಇದೆ ಅಂತ ತುಂಬಾ ಸಲ ಹೇಳ್ಕೊಂಡಿದ್ರು ಅಂಡ್ ಹೊರಗೆ ಬಂದಾಗ ಅದು ತುಂಬಾ ಸಲ ಮನೆಗೆಲ್ಲ ಹೋಗ್ತಾ ಇರ್ತೀನಿ ಅವರು ಲವ್ ಯಾವ ರೀತಿ ಇದು ಅಂತ ನನ್ಗೆ ಗೊತ್ತಾಯ್ತು ಜಾಸ್ತಿ ಮಾತಾಡಲ್ಲ ಗುರುಜಿ ಅವರು ಡೆಫಿನೆಟ್ಲಿ ಫಿಕ್ಸ್ ಆಗಿದ್ದೆ ಅಂಡ್ ರಜಿತಾ ಮೇಡಮ್ ನೀವು ಕೂಡ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಅಂಡ್ ನಿಮ್ಮ ಪ್ರೀತಿಯ ಕಾಣಿಕೆ ನಿಮ್ಮ ಮಗಳು ರಜಾ ಆಲಿಯಾ ಓಕೆ ಅದು ಆಬಿದ ಆಲಿಯಾ ಯಾವಾಗ್ಲೂ ಕನ್ಫ್ಯೂಸ್ ಆಗೋದು ಎರಡಿಗೆ ಹೆಸರು ಇರೋದ್ರಿಂದ ಹಾಡೆಲ್ಲ ಮಾಡಿದೀನಿ ಆಲಿಯಾ ಅದಾದ್ಮೇಲೆ ರೂಪೇಶ್ ರಾಜಣ್ಣ ಅವ್ರ್ ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಒಂದ್ ದಿನ ರಾತ್ರಿ ಅಂದ್ರೆ ಮನೆಯವರೆಲ್ಲ ಬರುವಂತ ಟಾಸ್ಕ್ ಇತ್ತು ಆವಾಗ ಅವ್ರ ಹೆಂಡತಿ ಬಂದಾಗ ಅವ್ರ ಕಾಲ್ಗೆಲ್ಲ ಅಂತ ಒಂದು ಸನ್ನಿವೇಶ ನೀವೆಲ್ಲ ನೋಡಿರ್ತೀರಾ ಸೊ ಕ್ಯೋರ್ ಲವ್ ಏನು ಅಂತ ಅವ್ರು ಪ್ರೂವ್ ಮಾಡಿದ್ರು ಬಿಗ್ ಬಾಸ್ ಅಲ್ಲಿ ಸೊ ಹಾಗಾಗಿ ಡೆಫಿನೆಟ್ಲಿ ಟಾಪ್ ಫೈವ್ ಅಂತ ಬಂದಾಗ ರೂಪೇಶ್ ರಾಜಣ್ಣ ಅಂಡ್ ಅವ್ರ ವೈಫು ನಮ್ಗೆ ಅಕ್ಕ ಅವರು ಸೊ ಅವ್ರು ಕೇಳಿದ ತಕ್ಷಣ ನಾನು ಅವ್ರ ಹತ್ರ ಕೇಳೋ ಇಲ್ಲ ಅಂತ ಎಲ್ಲಿದ್ರೆ ಹಿಂಗ್ ಫಂಕ್ಷನ್ ಇದೆ ಗುರುಜಿ ಮತ್ತೆ ರೂಪೇಶ್ ರಾಜಣ್ಣ ಅವ್ರಿಗೆ ಅಫಿಷಿಯಲ್ ಆಗಿ ಏನು ಕರೆದಿಲ್ಲ ಹಿಂಗ ಇದೆ ನೀವು ಬರಬೇಕು ಅಷ್ಟೇ ಅಂತ ಪಾಪ ಬಂದಿದ್ದೀರಾ ಥ್ಯಾಂಕ್ ಯು ಸೊ ಮಚ್ ಅದಾದ್ಮೇಲೆ ವಿನಯ್ ಗೌಡ ಅವ್ರನ್ನ ನಾನು ಏನಕ್ಕೆ ಚೂಸ್ ಮಾಡಿದೆ ಅಂತಂದ್ರೆ ನಾನು ತನಕ ಅವ್ರನ್ನ ಮೀಟ್ ಆಗಿಲ್ಲ ಬಟ್ ಪಾಪ ಒಂದೇ ಒಂದು ಫೋನ್ ಕಾಲ್ಗೆ ನಾನು ನೋಡ್ತೀನಿ ಅಂದ್ರೆ ಒಂದಿನ ಮುಂಚೆ ಮಾಡಿದ್ ನಾನು ಇಲ್ಲ ನಾನು ನೋಡ್ತೀನಿ ಕೇಳಿದಿನಿ ಡೆಫಿನೆಟ್ಲಿ ಫ್ರೀ ಇದ್ರೆ ಬರ್ತೀನಿ ಅಂತ ಹೇಳಿದ್ರು ಆಮೇಲೆ ಹತ್ತು ಮಾಡಿ ಡೆಫಿನೆಟ್ಲಿ ಬರ್ತೀನಿ ಅಂತಂದ್ರು ಸೋ ಸ್ವೀಡ್ ಆಫ್ ಯು ಬಟ್ ಈ ಕಪಲ್ ನ ಏನೇ ಚೂಸ್ ಮಾಡಿದೆ ಅಂತಂದ್ರೆ ವಿನಯ್ ಅವರು ನಮ್ ಬಿಗ್ ಬಾಸ್ ಒಳಗಡೆ ಹೋದಾಗ ಅಂದ್ರೆ ನಾವೊಂದ್ ಸ್ವಲ್ಪ ಸಾಫ್ಟ್ ಆಗಿ ಆರಾಮ್ಸೆ ಹೋಗ್ತಾ ಇರ್ತೀವಿ ಮುಂದೆ ಅವರೆಲ್ಲ ಎಲ್ಲರನ್ನ ಎದುರಿಸಿ ಒಂದ್ ಸ್ವಲ್ಪ ನೆಗೆಟಿವ್ ಎಲ್ಲ ಸ್ಟಾರ್ಟಿಂಗ್ ಜೋರಾಗಿತ್ತು ಆವಾಗ ಅವ್ರ ವೈಫು ಅಕ್ಷತಾ ಮೇಡಮ್ ಅವರು ಅವ್ರನ್ನ ಅವ್ರ ಪರ ನಿಂತಿರೋ ರೀತಿ ನೋಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಏನ್ ಗಂಡನ್ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು ಅಂಡ್ ಅವ್ರ ರಿಯಲ್ ಲೈಫ್ ಲವ್ ಸ್ಟೋರಿನ ಕೇಳಿದಾಗ ನನಗೆ ಡೆಫಿನೆಟ್ಲಿ ಅವ್ರು ಇದ್ರೆ ಈ ವೇದಿಕೆ ಇನ್ನೂ ಚೆನ್ನಾಗ್ ಆಗುತ್ತೆ ಅಂತ ಅನ್ನಿಸ್ತು ಅವರಿಬ್ರು ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ವಿನಯ್ ಬ್ರಿ ಅಂಡ್ ಅಕ್ಷತಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇನ್ನೊಬ್ರು ನಮ್ಮ ಕೆಟಗರಿ ಅವರು ಅಂದ್ರೆ ನಾನು ಆ್ಯಂಕರು ಅವರು ಆ್ಯಂಕರು ನಿರಂಜನ್ ದೇಶಪಾಂಡೆ ಅವ್ರು ಇನ್ನೂ ಆನ್ ದ ವೇನಲ್ಲೇ ಇದ್ದಾರೆ ಟ್ರಾಫಿಕ್ ಅಲ್ಲೇ ಇದ್ದಾರೆ ಆದಷ್ಟು ಬೇಗ ಅವರು ಅವ್ರ ವೈಫ್ ಬರ್ತಾರೆ ಅಂತ ಅನ್ಕೋತಾ ಇದೀನಿ ಅಂಡ್ ಅವ್ರು ಏನಕ್ಕೆ ಅಂತಂದ್ರೆ ಅವರು ಹಾಗೆ ತುಂಬಾ ಮಾತಾಡ್ತಾರೆ ಇಬ್ರು ತುಂಬಾ ಆಕ್ಟಿವ್ ಕಪುಲ್ ಅವರು ಸೊ ಅವರ ಪ್ರೀತಿ ಕೂಡ ಒಂದ್ ರೀತಿನಲ್ಲಿ ತುಂಬಾ ಅಟ್ರಾಕ್ಟ್ ಆದಂತ ಒಂದು ಕಪುಲ್ ಅಂತ ಹೇಳ್ಬೋದು ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮನ್ ಸೇರ್ಕೋತಾರೆ ಸೊ ಇದು ನನ್ನ ಕಾನ್ಸೆಪ್ಟು ಸೊ ಇವತ್ತು ಈ ಲವ್ ಹಾಡ್ ಅನ್ನ ಲವ್ ಯು ಅನ್ನೋ ಸಾಂಗ್ ಅನ್ನ ಇವ್ರು ಸೇರಿ ಲಾಂಚ್ ಮಾಡಿದ್ರೆ ಒಂದು ವಿಶೇಷ ಅರ್ಥ ಬರುತ್ತೆ ಅಂತ ಅನ್ಕೋತೀನಿ ಅಂಡ್ ಸಿನಿಮಾ ಬಗ್ಗೆ ನಾನು ಅದೇ ಒಂದು ಒಂದು ಜೆನ್ಯೂನ್ ಆಗಿರುವಂತಹ ಎಫರ್ಟ್ ಅಂಡ್ ಇದೊಂದು ಸ್ಟ್ರೇಟ್ ಆಗಿರುವಂತಹ ತುಳು ಸಿನಿಮಾ ಅಂಡ್ ಕನ್ನಡದಲ್ಲೂ ಬರ್ತಾ ಇದೆ ಎರಡೂ ಭಾಷೆಯಲ್ಲೂ ಬರುವಂತ ಸಿನಿಮಾ ಸೊ ಹಾಗಾಗಿ ಇಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ಬಯಸ್ತಾ ಇದ್ರಿ ನೀವು ಪ್ರತಿ ಸಲ ಬಂದು ಪ್ರೋತ್ಸಾಹ ಮಾಡ್ತಾ ಇದ್ರ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಅಹ್ ಎಲ್ಲರಿಗೂ ಎಸ್ಪೆಷಲಿ ಇವತ್ತು ಇದು ಮ್ಯೂಸಿಕ್ ಡೈರೆಕ್ಟರ್ ನ ವೇದಿಕೆ ಇದು ಅವ್ರಿಗೆ ಬಂದಿಲ್ಲ ಏನಕ್ಕೆ ಅಂತಂದ್ರೆ ಇಪ್ಪತ್ನಾಲ್ಕಕ್ಕೆ ನಮಗೆ ಮಸ್ಕತ್ತಲ್ ಪ್ರೀಮಿಯರ್ ಶೋ ಇದೆ ಸೊ ಕೆಲ್ಸಗಳು ಮುಗಿದಿಲ್ಲ ಸೊ ಹಾಗಾಗಿ ಅವ್ರ ಪಾಪ ಮ್ಯೂಸಿಕ್ ಮಾಡ್ತಾನೆ ಅಲ್ಲಿ ಸೊ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಅಂಡ್ ನನ್ನ ಪ್ರೊಡ್ಯೂಸರ್ಸ್ ಏನ್ ಅವ್ರಿಗೆ ಬರೋದೇ ಇಲ್ಲ ಎಲ್ಲೋ ಅವ್ರು ಏನೇ ಇದ್ರು ನಾವಿದೀವಿ ಮುಂದೆ ಅಂತ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ ಅವ್ರಿಗೆಲ್ಲ ಥ್ಯಾಂಕ್ ಯು ಬಂದಿರೋ ಎಲ್ಲರಿಗೂ ಥ್ಯಾಂಕ್ ಯು ಅಂಡ್ ಇನ್ನು ಲಾಂಚ್ ಮಾಡೋಣ ನಮ್ ಸಿಂಗರು ಬಂದಿದ್ದಾರೆ ರಜಿ ಹೆಗ್ಡೆ ಥ್ಯಾಂಕ್ ಯು ಸೋ ಮಚ್ ದ ವಂಡರ್ಫುಲ್ ವಾಯ್ಸ್ ಸಾಂಗ್ ಬಗ್ಗೆ ಸಾಂಗ್ ನಾನು ಅದೇ ಹೇಳಿದೆ ನಾನು ಹೇಳಿದ್ರೆ ಅವ್ರ ಆಮೇಲೆ ತುಂಬಾ ಜಾಸ್ತಿ ಬಿಲ್ಡಪ್ ಕೊಟ್ಟನು ಅಂತ ಅವ್ರಿಗೆ ಅವ್ರು ನೋಡಿ ಅವ್ರು ಹೇಳಿ ಬಂದಿರೋರು ಹೆಂಗಿದೆ ಅಂತ ನನ್ನ ಪ್ರಕಾರ ತುಂಬಾ ಇಷ್ಟ ಆಗತ್ತೆ ಅಂತ ಬಂದಿದ್ದೀನಿ